ಹಾಯ್ ಹಲೋ, 8ನೇ ತರಗತಿ ಮಗ್ಗದ ಸಾಹೇಬ್ ಪ್ರಶ್ನೋತ್ತರಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಚಿಕ್ಕ ಚಿಕ್ಕದಾಗಿ, ವೆರಿ ಶಾರ್ಟ್ ಆಗಿ, ಬರೀ 20 ಚಿಕ್ಕದಾಗಿ ಬರೆದ್ರೆ ಸಾಕು. ಮನೆತನದಲ್ಲಿ ಎಲ್ಲರಿಗಿಂತಲೂ ಮುಂದಾಗಿ ಪ್ರಸಾದವನ್ನು ಪಡೆಯುವ ಹಕ್ಕು ರಥೋತ್ಸವ ಸಮಯದಲ್ಲಿ, ಇಷ್ಟು ಬರೆದ್ರೆ ಸಾಕು. ಇದು ಬೇಡ, ಇದು ಕ್ವಶನಲ್ಲೇ ಇರುತ್ತದೆ, ಹಾಗಾಗಿ ಇದು ಅವಶ್ಯಕತೆ ಇರೋದಿಲ್ಲ. ಮೂವರು ಗಂಡು ಮಕ್ಕಳು, ವಿದ್ಯಾಭ್ಯಾಸ, ಸರ್ಕಾರಿ ನೌಕರರು, ಭಾಳ ಇಂಪಾರ್ಟೆಂಟ್ ಆಗಿ ಬರೆಯುವಂಥ ಪಾಯಿಂಟ್ಗಳು. ಓಕೆ, ಮಕ್ಕಳು ಕಚೇರಿಯಲ್ಲಿ ಮೊದಲನೆಯದು ಒಬ್ಬ ಸರ್ಕಾರಿ ಕಚೇರಿ ಗುಮಸ್ತನಾಗಿ, ಇನ್ನೊಬ್ಬ, ಇವೆರಡು ಇಂಪಾರ್ಟೆಂಟ್, ಮತ್ತೊಬ್ಬ ಪೋಸ್ಟ್ ಮಾಸ್ಟರ್ ಆಗಿ. ಹುಚ್ಚನ್ನು ಬಿಡಿಸಬೇಕೆಂದು ನೋಡಿ, ವೆರಿ ಇಂಪಾರ್ಟೆಂಟ್. ಶಾಲೆಯಿಂದನೇ, ಶಾಲೆ ಇರೋದು ಇದೆ, ಹುಚ್ಚನ್ನು ಬಿಡಿಸಲು. ಇನ್ನು 2-3 ವಾಕ್ಯದಲ್ಲಷ್ಟೇ, ಎಲ್ಲವನ್ನೂ ಬರೆಯೋ ಅವಶ್ಯಕತೆ ಇಲ್ಲ, ಕೆಲವೊಂದುಗಳು ಮಾತ್ರ ಬರೆದ್ರೆ ಅಂಕ ಬರುತ್ತದೆ. ಧನವಂತ ವ್ಯಕ್ತಿ ಇಂಪಾರ್ಟೆಂಟ್, ಇಲ್ಲ ಅಷ್ಟೇ 2-3 ವಾಕ್ಯದಲ್ಲಿ. ಬೆಳ್ಳಿಯ ಪದಕ, ಚಿನ್ನದ ಸರವನ್ನು, ಔದ್ಯೋಗೀಕರಣ, ಇಲ್ಲಿ ಇವು ಬಹಳ ಮುಖ್ಯ ನೋಡಿ. ಕೆಲಸ, ಬೆತ್ತ, ಕುರ್ಚಿ, ಕೃಷಿ, ಮಗ್ಗ, ಇವು ಇಂಪಾರ್ಟೆಂಟ್. ಇಷ್ಟು ಬರೆದ್ರೆ ಸಾಕು. ಇದು ತುಂಬ ದೊಡ್ಡದಿರುವಾಗ ಇಷ್ಟೆಲ್ಲ ಬರೆಯೋ ಅವಶ್ಯಕತೆ ಇರಲ್ಲ. ಕರೀಂ ಅಮ್ಮನ ಸರವನ್ನು, ಬೆಳೆದು ಯುವಕನಾಗಿದ್ದಾನೆ, ತೆರೆದಿದೆ, ಸಂಧಾನ ಮಾಡಿಸಿರಿ, ಪರಿವರ್ತನೆ, ದ್ವೇಷ ಉಂಟಾಗಲು ಕಾರಣ. ಇಲ್ಲಿ ತುಂಬ ರಹೀಮನಿಗೆ ಮಗ್ಗದ ಬಗ್ಗೆ ದ್ವೇಷ ಉಂಟಾಗಲು ಕಾರಣವೇನು? 20 ವರ್ಷಕ್ಕೂ ಹೆಚ್ಚಾಗಿದೆ, ಬಹಳ ಸಿಟ್ಟು, ಅನಿಷ್ಟ, ಅಜ್ಜನ, ವಿಲಾಯಿತಿ. ನೋಡಿ, ತುಂಬ ದೊಡ್ಡದಾಗಿ ಬರೆಯೋದು ಬೇಡ, ತುಂಬ ಶಾರ್ಟ್ ಆಗಿ.
ಆಮೇಲೆ ಸಂದರ್ಭದಲ್ಲಿ ಬಾಗಲೋಡಿ ಇದು ಬರೆದ್ರೆ ಸಾಕು. ಸಮಗ್ರ ಕಥೆ ಏನು ಇಂಪಾರ್ಟೆಂಟ್ ಇರೋದಿಲ್ಲ. ಮಗ್ಗದ ಸಾಹೇಬ ಇದು ಇವೆರಡು ಬರೀಲೇಬೇಕಾಗುತ್ತದೆ. ಆಮೇಲೆ ಅನಿಷ್ಟ, ಇಲ್ಲಿ ಕೆಲವೊಂದು ಪದಗಳು ಮಾತ್ರ ಬರಿಬೇಕಾಗುತ್ತದೆ. ಕಳ್ಳನಾದವನು ಇಲ್ಲಿ ಅಷ್ಟೇ. ಬಾಗಲೋಡಿ, ಮಗ್ಗದ ಸಾಹೇಬ್, ಕರೀಂ. ಸಂದರ್ಭ, ಇಲ್ಲಿ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯ. ಸ್ವಾರಸ್ಯದಲ್ಲಿ ಚಿಕ್ಕದಾಗಿ ಬರೆದ್ರೆ ಸಾಕಾಗಿರುತ್ತದೆ. ಚಿಕ್ಕದಾಗಿ ಬರೆದ್ರೆ ಸಾಕು, ಇಷ್ಟೆಲ್ಲ ಬರೆಯೋದು ಬೇಡ. ದೇವನೂರು ಬಾಗಿಲು ಚಿಕ್ಕದಾಗಿ ಬರೆದ್ರೆ ಸಾಕು. ನಾಲ್ಕನೇದು ಅಷ್ಟೇ, ಇಲ್ಲಿ ಬಾಗಲೋಡಿ ದೇವಾಲಯ, ಇಲ್ಲಿ ಮಗ್ಗದ ಸಾಹೇಬ, ಬಹುದೂರ್, ತುಂಬ ಚಿಕ್ಕ ಚಿಕ್ಕದು ಇಷ್ಟು ಬರೆದ್ರೆ ಸಾಕು. ಇಲ್ಲಿ ಬಿಟ್ಟ ಸ್ಥಳ ತುಂಬಿರಿ, ಇಲ್ಲ ಆನ್ಸರ್ ಇರುತ್ತದೆ, ನೋಡಿಕೊಂಡು ಇಷ್ಟು ಬರೆದ್ರೆ ಸಾಕು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you, bye bye.